ಕಳೆದ ವಾರದ ಟಾಸ್ಕ್ನಲ್ಲಿ ಚೈತ್ರ ಅವರನ್ನು ರಜತ್ ಅವರು ಆಟದಿಂದ ಹೊರಹಾಕಿದರು. ಇದರಿಂದ ಕೋಪಗೊಂಡ ಚೈತ್ರ ಅವರು ಶಾಪ ಹಾಕೋಕೆ ಆರಂಭಿಸಿದರು. ನೀವು ಸೋಲಬೇಕು ಎಂದು ನೇರವಾಗಿ ಹೇಳಿದ ಚೈತ್ರ ದೇವರ ಬಳಿ ಹೋಗಿಯೂ ಈ ಬಗ್ಗೆ ಕೇಳಿಕೊಂಡರು. ಈ ಬಗ್ಗೆ ಸುದೀಪ್ಗೆ ಭಯ ಶುರುವಾಗಿದೆ. ಕಿಚ್ಚ ಸುದೀಪ್ ಅವರು ಯಾರಿಗೂ ಭಯಪಟ್ಟು ಬದುಕಿದವರಲ್ಲ. ಏನೇ ಇದ್ದರೂ ಅದನ್ನು ಓಪನ್ ಆಗಿ ಹೇಳ್ತಾರೆ. ಅವರ ನೇರ ನೇರ ಮಾತುಗಳು ಎಲ್ಲರಿಗೂ ಇಷ್ಟ ಆಗುತ್ತವೆ. ಬಿಗ್ ಬಾಸ್ ವೇದಿಕೆ ಮೇಲೆ ನಿಂತರೆ ಅವರ ಮಾತುಗಳು ಕೇಳುವುದಕ್ಕೆ ಸಖತ್ ಇಷ್ಟ ಆಗುತ್ತೆ. ಈಗ ಅವರಿಗೆ ಚೈತ್ರ ಕುಂದಾಪುರ ಅವರ ಮೇಲೆ ಭಯ ಶುರುವಾಗಿದೆ. ಈ ವಿಚಾರವನ್ನು ಅವರು ಫನ್ ರೂಪದಲ್ಲಿ ಹೇಳಿದ್ದಾರೆ. ಅಷ್ಟಕ್ಕೂ ಇದಕ್ಕೆ ಕಾರಣ ಚೈತ್ರ ಅವರ ಶಾಪ. ನೋ ರೌಂಡ್ನಲ್ಲಿ ಚೈತ್ರ ಶಾಪ ಹಾಕಿದ್ರಿಂದಲೇ ರಜತ್ ಔಟ್ ಆದರು ಎಂಬ ಸ್ಟೇಟ್ಮೆಂಟ್ ಸುದೀಪ್ ಕೊಟ್ಟರು. ಈ ಮಾತನ್ನ ರಜತ್ ಒಪ್ಪಿದರೆ ಚೈತ್ರ ಅವರು ಒಪ್ಪಿಕೊಳ್ಳಲಿಲ್ಲ. ಚೈತ್ರ ಪದೇ ಪದೇ ಶಾಪ ಹಾಕ್ತಾ ಇದ್ರು. ಅವರ ಶಾಪ ತಾಗಿದೆ. ಈ ಕಾರಣಕ್ಕೆ ನಾನು ಔಟ್ ಆದೆ. ಇದರಿಂದ ಸುದೀಪ್ ಭಯವಾದಂತೆ ನಟಿಸಿದರು. ಎಸ್ ಆರ್ ನೋ ರೌಂಡ್ನಲ್ಲಿ ಚೈತ್ರ ಶಾಪ ಹಾಕಿದ್ರಿಂದಲೇ ರಜತ್ ಔಟ್ ಆದರು ಎಂಬ ಹೇಳಿಕೆಯನ್ನು ಸುದೀಪ್ ನೀಡಿದರು. ಈ ಮಾತನ್ನು ರಜತ್ ಒಪ್ಪಿದರೆ ಚೈತ್ರ ಅವರು ಒಪ್ಪಿಕೊಳ್ಳಲಿಲ್ಲ. ಚೈತ್ರ ಪದೇ ಪದೇ ಶಾಪ ಹಾಕ್ತಾ ಇದ್ರು. ಅವರ ಶಾಪ ನನಗೆ ತಾಗಿದೆ ಎಂದು ರಜತ್ ಹೇಳಿ ಈ ಕಾರಣಕ್ಕೆ ನಾನು ಔಟ್ ಆದೆ ಅಂತ ಸುದೀಪ್ ಅವರಿಗೆ ಹೇಳ್ತಾರೆ. ಇದರಿಂದ ಸುದೀಪ್ ಅವರು ಭಯವಾದಂತೆ ನಟಿಸಿದರು. ನಾನು ಇನ್ನು ಮುಂದೆ ಚೈತ್ರ ಅವರ ಬಳಿ ಎಚ್ಚರಿಕೆಯಿಂದ ಮಾತನಾಡುತ್ತೇನೆ. ಚೈತ್ರ, ನನಗೆ ಶಾಪ ಹಾಕಬೇಡಿ, ನಿಮ್ಮ ಕೈನ ಮೇಲೆ ಎತ್ತಬೇಡಿ, ಒಳಕ್ಕೆ ಇಟ್ಟುಕೊಳ್ಳಿ. ಇದರಿಂದ ಶಾಪ ತಾಕಿದರೆ ಕಷ್ಟ ಎಂದು.